ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದಬೋಧೈಕರಸಂ ತನ್ಮಹನ್ನ ಮನ್ಮಹೇ ಮಹಃ. ಮಹಾಪದ್ಮವನಾಂತಸ್ಥೆ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಸಹ ಜೀವಿತದ ಅವಧಿಯಲ್ಲಿ ಒಮ್ಮೆಯಾದರೂ ಕೂಡ ಸದ್ಗುರುವಿನ ದರ್ಶನ ಹೇಳುವಂಥದ್ದು ಆಗೇ ಆಗುವಂಥದ್ದು. ಆ ದರ್ಶನ ಆದಂತಹ ಸಂದರ್ಭದಲ್ಲಿ ಆ ಮನುಷ್ಯನ ಮನಸ್ಸಿನ ಆಂತರಿಕವಾಗಿ ಬುದ್ಧಿ ಪ್ರಚೋದನೆಯನ್ನು ಮಾಡ್ತದೆ, ಇವರನ್ನು ನಂಬಬೇಕು ಅಂತೇಳಿ. ನಮಗೆ ಗೊತ್ತಿರಲಾರ್ದೇ ನಾವು ಅವರನ್ನು ನಂಬಿರ್ತೇವೆ. ಅತಿಯಾದಂತಹ ಏನೋ ಒಂದು ರೀತಿಯಾಗಿರ್ತಕ್ಕಂತಹ ಸೆಳೆತೋದ್ಭವ ಆಗ್ತದೆ. ಪ್ರೀತಿ, ಅವರ ಮೇಲೆ ವಿಶ್ವಾಸ, ಅಪರಿಚಿತರಾಗಿದ್ದರೂ ಕೂಡ ಅವರ ಮೇಲೆ ವಿಶೇಷವಾಗಿರತಕ್ಕಂತಹ ಒಂದು ವಿಶ್ವಾಸ ಹೇಳುವಂಥದ್ದು ಬಂದು ಬಿಡ್ತದೆ. ಆ ರೀತಿ ಬಂದಾಗ ಸಹಜವಾಗಿ ಹೋಗಿರ್ತಾರೆ. ಹೋಗಿ ಲೌಕಿಕವಾಗಿರ್ತಕ್ಕಂತಹ ಕೆಲವೊಂದಷ್ಟು ವ್ಯವಸ್ಥೆಗಳನ್ನು ಅವರಲ್ಲಿ ಕೇಳ್ತಾರೆ. ಬಹುತೇಕವಾಗಿ ಆರೋಗ್ಯದ ಸಮಸ್ಯೆ ಇರಬಹುದು, ಅಥವಾ ಆರ್ಥಿಕತೆಯ ವ್ಯವಸ್ಥೆ ಇರಬಹುದು, ಅಥವಾ ಔದ್ಯೋಗಿಕವಾಗಿರ್ತಕ್ಕಂಥ ಸಮಸ್ಯೆ ಇರಬಹುದು, ಅಥವಾ ಸಂಸಾರಿಕವಾಗಿ ಇರುವಂತಹದ್ದು ಇರಬಹುದು. ಯಾವುದೇ ರೀತಿಯಾಗಿರ್ತಕ್ಕಂತಹ ಸಮಸ್ಯೆಗಳನ್ನು ಅವರಲ್ಲಿ ಪರಿಹಾರಕ್ಕೋಸ್ಕರವಾಗಿ ಪ್ರಾರ್ಥನೆಯನ್ನು ಮಾಡ್ತಾರೆ. ಪ್ರಾರ್ಥನೆ ಮಾಡಿದ ಕೆಲವೊಂದಷ್ಟು ಸರಿ ಅವರಿಂದ ಆ ಕೆಲಸಗಳು ಕೂಡ ಆಗಿಬಿಡುತ್ತದೆ, ಇವರಿಗೆ ಅನುಕೂಲಗಳು ಕೂಡ ಆಗಿಬಿಡುತ್ತದೆ. ಕೆಲವೊಂದಷ್ಟು ಸರಿ ಯಾವುದೇ ರೀತಿಯಾಗಿರ್ತಕ್ಕಂತಹ ಅನುಕೂಲ ಆಗೋದೇ ಇಲ್ಲ. ಆವಾಗ ಮನಸ್ಸನ್ನು ಅಂದ್ಕೊಳ್ತಾರೆ, ಇವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಸಾಮರ್ಥ್ಯ ಇಲ್ಲ ಎಂಬುದಾಗಿ ತಿಳ್ಕೊಂಡು ಹೋಗ್ಬಿಡ್ತಾರೆ. ಅದರ ವಾಸ್ತವಿಕತೆಯಲ್ಲಿ ಅವರು ಅಲ್ಲಿಂದ ಅವರ ಸಂಪರ್ಕದಿಂದ ದೂರವಾಗ್ತಿದ್ರೂ ಸಹ ಅವರ ಒಳ ಮನಸ್ಸಿನಲ್ಲಿ ಅವ್ರ ಬಗ್ಗೆ ಯಾವುದೋ ಒಂದು ರೀತಿಯಾಗಿರ್ತಕ್ಕಂತಹ ವಿಶ್ವಾಸ, ಯಾವುದೋ ಒಂದು ರೀತಿಯಾಗಿರ್ತಕ್ಕಂತಹ ಪ್ರೀತಿ ಭಾವ ತುಂಬಿರ್ತದೆ. ಯಾವತ್ತೂ ಸಹಜವಾಗಿ ಹಾಗೆ ಈ ಪ್ರಕೃತಿಯಲ್ಲಿ ಮನುಷ್ಯನ ಮಾಯಾಲೋಕದ ವ್ಯವಸ್ಥೆಯಿಂದಾಗಿ ಮನುಷ್ಯನ ಬುದ್ಧಿಯೇ ಹಾಗೆ. ಯಾಕೆ ಅಂತಂದ್ರೆ ಒಳಗಿನ ಮನಸ್ಸು, ನಮ್ಮ ಬುದ್ಧಿ ಯಾವುದನ್ನ ಬೇಕು ಅಂತ ಹೇಳ್ತದೆಯೋ ಅದನ್ನು ಹೊರಗಿನ ಮನಸ್ಸು ಬೇಡ ಅಂತ ಹೇಳ್ತದೆ. ಯಾವುದು ಬೇಡ ಅಂತ ಹೇಳ್ತದೆಯೋ ಅದನ್ನು ಹೊರಗಿನ ಮನಸ್ಸು ಬೇಕು ಅಂತ ಹೇಳ್ತದೆ. ಉದಾಹರಣೆಗೆ ಕೆಲವೊಂದಷ್ಟು ಸರಿ ಕೆಲವೊಂದಷ್ಟು ತಪ್ಪು ಕೆಲಸಗಳನ್ನ ಮಾಡುವಂತಹ ನಿರ್ಣಯ ತಗೊಳ್ಳುವಂತಹ ಸಂದರ್ಭದಲ್ಲಿ ಒಳ ಮನಸ್ಸು ಹೇಳ್ತಾ ಇರ್ತದೆ, ಇದು ಬೇಡ, ಇದು ಸರಿಯಲ್ಲ, ಇದು ಯೋಗ್ಯವಲ್ಲ ಅಂತ ಹೇಳ್ತಾನೆ ಇರ್ತದೆ ನಿರಂತರವಾಗಿ. ಆದರೆ ಲೌಕಿಕ ವ್ಯವಸ್ಥೆಯ ಒಂದು ಆಮಿಷಕ್ಕೆ ಒಳಪಟ್ಟು ಅಥವಾ ಹೊರ ಮನಸ್ಸಿನ ಮಾತನ್ನು ಕೇಳಿಯೋ ಆ ಮನುಷ್ಯ ಪತಿತನಾಗ್ತಾನೆ. ಕೆಲವೊಂದಷ್ಟು ಸರಿ ಒಳ್ಳೆ ಕೆಲಸಗಳನ್ನ, ಒಳ್ಳೆ ನಿರ್ಣಯವನ್ನು ತಗೊಳ್ಳುವಂತಹ ಸಂದರ್ಭದಲ್ಲಿ ಒಳಗಿನ ಮನಸ್ಸು ಹೇಳ್ತಾ ಇರ್ತದೆ, ಇದನ್ನು ಮಾಡು, ಇದನ್ನು ಮಾಡು, ಇದನ್ನು ಮಾಡು ಅಂತೇಳಿ. ಆದ್ರೆ ಆತ ಆ ಕೆಲಸವನ್ನು ಮಾಡೋದೇ ಇಲ್ಲ. ಅಲ್ಲೂ ಕೂಡ ಮತ್ತೆ ಪುನಃ ಪುನಃ ಪತಿತನಾಗ್ತಾನೆ. ಆಮೇಲೆ ಅಂದ್ಕೊಳ್ತಾನೆ, ನನ್ನ ಒಳ ಮನಸ್ಸಿನಲ್ಲಿ ಹೇಳ್ತಾ ಇತ್ತು ಈ ಕೆಲಸವನ್ನು ಮಾಡು, ಹೀಗೆ ಮಾಡು ಅಂತೇಳಿ, ನಾನು ಮಾಡ್ಲಾರ್ದೇನೆ ತಪ್ಪು ಮಾಡಿದೆ ಅಂತೇಳಿ ಅವನೇ ಮತ್ತದನ್ನು ಅಂದ್ಕೊಳ್ತಾನೆ. ಪ್ರತಿ ಕ್ಷಣದಲ್ಲೂ ಕೂಡ ನಮ್ಮ ಒಳ ಮನಸ್ಸು ಹೇಳುವಂಥದ್ದು ಭಗವಂತ ನೀಡ್ತಾ ಇರ್ತಕ್ಕಂತಹ ಒಂದು ಪ್ರೇರೇಪಣೆಯಿಂದ ಆಗ್ತಾ ಇರುವಂತಹದ್ದು. ಬುದ್ಧಿಯಿಂದ ಬರುವಂತಹ ನಿರ್ಣಯ ಯಾವತ್ತೂ ಅದೇ ರೀತಿಯಾಗಿರುವಂತಹದ್ದು. ಆದರೆ ತಕ್ಷಣವಾಗಿ ಬರುವಂತಹ ಹೊರಮನಸ್ಸಿನಿಂದ ಬರುವಂತಹ ಏನು ನಿರ್ಣಯಗಳಿದ್ದಿರ್ತವೆ ಬಹುತೇಕವಾಗಿ ತಪ್ಪಾಗಿರುವಂತಹದ್ದು. ಹಾಗಾಗಿ ಆ ಸದ್ಗುರುವಿನಿಂದ ನಾವು ದೂರವಾಗುವಂತಹ ಸಂದರ್ಭದಲ್ಲಿಯೂ ಸಹ ನಮ್ಮ ಒಳ ಮನಸ್ಸು ಹೇಳುವಂಥದ್ದು ನಿರಂತರವಾಗಿ ಹೇಳ್ತಾ ಇರ್ತದೆ, ನಾವು ಅವ್ರನ್ನ ಬಿಡಬಾರ್ದು, ಅವರಲ್ಲಿ ವಿಶ್ವಾಸ ಇಡಬೇಕು ಅಂತೇಳಿ. ಈ ರೀತಿ ಆದಾಗ ಅವರು ಸದ್ಗುರು, ಅವ್ರನ್ನ ನಾವು ನಿರಂತರವಾಗಿ ಎಷ್ಟೇ ಕಷ್ಟವಾದರೂ ಕೂಡ ಅವ್ರನ್ನ ಸಂಪರ್ಕದಲ್ಲಿ ಇಟ್ಕೊಳ್ಬೇಕು ಹೇಳುವಂಥದ್ದನ್ನು ನಾವು ನಿರ್ಣಯವನ್ನು ಗಟ್ಟಿಯಾಗಿ ಮಾಡಬೇಕು. ಆ ರೀತಿಯಾದಾಗ ಸದ್ಗುರುವಿನ ಪ್ರಾಪ್ತಿ ಹೇಳುವಂಥದ್ದು ಆಗುವಂತಹದ್ದು. ಅವರಿಂದ ನಮಗೆ ಲೌಕಿಕವಾಗಿರ್ತಕ್ಕಂತಹ ಜೀವನದಲ್ಲಿ ಅನುಕೂಲ ಆಗಲಿ ಅನುಕೂಲ ಆಗದೇ ಇರಲಿ, ನಾವೇನು ಅವರಲ್ಲಿ ಪ್ರಾರ್ಥನೆ ಇಟ್ಟಿದ್ದೀವೋ ಲೌಕಿಕ ಸಂಕಲ್ಪದ ವ್ಯವಸ್ಥೆಯಲ್ಲಿ ಆರೋಗ್ಯದ್ದು ಅಥವಾ ಆರ್ಥಿಕದ್ದು ಅಥವಾ ಉದ್ಯೋಗದ್ದು ಅಥವಾ ಕುಟುಂಬದ್ದು ಯಾವುದೇ ರೀತಿಯಾಗಿರ್ತಕ್ಕಂತಹ ಒಂದು ಪ್ರಾರ್ಥನೆಯನ್ನು ಅವರಲ್ಲಿ ಇಟ್ಟಿದ್ದು, ಆ ಕೆಲಸ ಆಗಲಿ ಆಗದೇ ಹೋಗಲಿ, ಅವರನ್ನ ಸಂಪೂರ್ಣವಾಗಿ ನಂಬಬೇಕು ನಾವು. ಆ ರೀತಿಯಾದ ನಂಬಿದಾಗ ನಮ್ಮ ಪಾರಲೌಕಿಕವಾಗಿರ್ತಕ್ಕಂತಹ ಯಾತ್ರೆ ಹೇಳುವಂಥದ್ದು ಪ್ರಾರಂಭವಾಗ್ತದೆ. ಯಾವತ್ತು ಪಾರಲೌಕಿಕವಾಗಿರ್ತಕ್ಕಂತಹ ಯಾತ್ರೆ ನಿರಂತರವಾಗಿ ಪ್ರಾರಂಭವಾಗ್ತದೆಯೋ, ಪ್ರಾರಂಭಿಕ ಹಂತದಲ್ಲಿ ಬಹುತೇಕ ಈ ಲೋಕದ ವ್ಯವಸ್ಥೆಯಲ್ಲಿ ಕಷ್ಟ ನಷ್ಟಗಳು ಸಹಜ. ಆದರೆ ಮುಂದಿನ ದಿನಗಳಲ್ಲಿ ಈ ಲೋಕದಲ್ಲಿಯೂ ಕೂಡ ಅವನಿಗೆ ಸುಖ, ಶಾಂತಿ, ನೆಮ್ಮದಿ ಹೇಳುವಂಥದ್ದು ಪ್ರಾಪ್ತವಾಗ್ತದೆ. ಹಾಗಾಗಿ ಹೇಳ್ತಾರೆ, ಪ್ರಾರಭ್ಯತೆ ನಖುಲ ವಿಘ್ನ ಭಯೇನ ನೀಚೈಹಿ ಪ್ರಾರಭ್ಯ ವಿಘ್ನ ವಿರಹಿತಾ ವಿರಮಂತಿ ಮಧ್ಯಾಹ ವಿಘ್ನೈಃ ಪುನಃ ಪುನರಪಿ ಪ್ರತಿಹನ್ಯಮಾನಃ ಪ್ರಾರಭ್ಯ ಉತ್ತಮ ಜನಾಃ ನ ಪರಿತ್ಯಜಂತಿ ಅಂತ ಹೇಳ್ತಾರೆ. ಪ್ರಾರಂಭ ಉತ್ತಮ ಕೆಲಸವನ್ನು ಪ್ರಾರಂಭ ಮಾಡಬೇಕಾದ ಯಾವತ್ತೂ ವಿಘ್ನಗಳು ಬಂದೇ ಬರ್ತವೆ. ಆ ವಿಘ್ನಗಳು ಬರ್ತವೆ ಹೇಳುವಂತ ಹೆದರಿಕೆಯಿಂದ ಕೆಲವೊಂದಷ್ಟು ಜನ ಪ್ರಾರಂಭನೇ ಮಾಡೋದಿಲ್ಲ. ಕೆಲವೊಂದಷ್ಟು ಜನ ಪ್ರಾರಂಭವನ್ನು ಮಾಡ್ತಾರೆ, ಅರ್ಧಕ್ಕೆ ಹೋಗಿ ನಿಲ್ಲಿಸ್ತಾರೆ. ಇವ್ರಿಗೆ ಮಧ್ಯಮ ಜನ ಅಂತ ಹೇಳ್ತಾರೆ. ಉತ್ತಮವಾಗಿರ್ತಕ್ಕಂಥ ಜನ ಪ್ರಾರಂಭ ಮಾಡಿದಂತಹ ಕೆಲಸ ಅದರಿಂದ ಎಷ್ಟೇ ನೋವು, ಕಷ್ಟ, ಸಂಕಟಗಳು ಬಂದರೂ ಕೂಡ ನಿರಂತರವಾಗಿ ಅದರಲ್ಲಿ ಪ್ರಯತ್ನಶೀಲರಾಗಿ ಮುಂದೆ ಯಶಸ್ಸನ್ನು ಕಾಣ್ತಾರೆ. ಇವರಿಗೆ ಉತ್ತಮೋತ್ತಮ ಜನಾಹ ಎಂಬುದಾಗಿ ಹೇಳ್ತಾರೆ. ಆ ರೀತಿಯಾಗಿ ನಮ್ಮ ಒಳಮನಸ್ಸಿನಲ್ಲಿ ಆ ಸಂದರ್ಭದಲ್ಲಿ ಹೇಳಿರ್ತಕ್ಕಂತಹ ನಿರ್ಣಯವನ್ನು ನಾವು ಗಟ್ಟಿಯಾಗಿ ತೆಗೆದುಕೊಂಡು ಅವರೇ ಸದ್ಗುರು ಎಂಬುದಾಗಿ ನಾವು ನಿರ್ಣಯವನ್ನು ಮಾಡಿಕೊಂಡು ಅವರಲ್ಲಿ ಶರಣಾಗತಿಯನ್ನು ಹೊಂದಬೇಕು ಎಂಬುದಾಗಿ ಹೇಳ್ತಾರೆ. ನಾವು ನೋಡಿದಂತಹ ಸದ್ಗುರುವಿನ ಒಂದು ಲಕ್ಷಣದಲ್ಲಿ ನಾವು ಹೀಗೆ ಇರಬೇಕು ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ನಿನ್ನೆ ದಿನ ಅದರ ಬಗ್ಗೆ ಎಲ್ಲ ವಿವರಣೆಗಳನ್ನು ಕೂಡ ಹೇಳಿದ್ದೇನೆ. ಆದರೂ ಕೂಡ ಇನ್ನೊಮ್ಮೆ ಅದರ ಬಗ್ಗೆ ಹೇಳೋದಾದ್ರೆ, ಅವಧೂತರು ಅಥವಾ ಜ್ಞಾನಿಗಳು ಅಥವಾ ಸದ್ಗುರುವಿನ ಕೆಲವೊಂದಷ್ಟು ಒಬ್ಬೊಬ್ಬ ಸದ್ಗುರು, ಒಬ್ಬೊಬ್ಬ ಜ್ಞಾನಿಗಳು, ಒಬ್ಬೊಬ್ಬ ಮಹಾತ್ಮರು ಒಂದೊಂದು ರೀತಿಯಾಗಿ ಇದ್ದಿರ್ತಾರೆ. ಕೆಲವೊಂದಷ್ಟು ಸರಿ ನಮ್ಗೆ ಅನ್ನಿಸ್ತದೆ, ನಾವು ಇತಿಹಾಸ ಪುರಾಣಗಳಲ್ಲಿ ಅಥವಾ ಹಿಂದೆ ಆಗಿ ಹೋಗಿರತಕ್ಕಂತಹ ಕಥೆಗಳಲ್ಲಿ ಕೇಳಿದಂತಹ ವ್ಯವಸ್ಥೆಯಲ್ಲಿ ಒಬ್ಬ ಮಹಾತ್ಮರು ಅಂತಂದ್ರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ವಸ್ತ್ರವಿನ್ಯಾಸಗಳಿಲ್ಲದೇನೆ, ಅವರಿಗೆ ಯಾವುದೋ ಸಹವಾಸಗಳು ಅಥವಾ ಅಂದ್ರೆ ಹುಚ್ಚರಂತೆ ಈ ಪ್ರಾಪಂಚಿಕ ವ್ಯವಸ್ಥೆಯ ಯಾವುದೇ ಒಂದು ಕಲ್ಪದಲ್ಲಿ ಇರದೆ, ಯಾವುದೋ ಸಂಬಂಧ ಇಲ್ಲದಂತೆಯೇ ಇದ್ದು ಹುಚ್ಚರಂತೆ ಅಲೆದಾಡ್ತಾ ಇರ್ತಾರೆ.
ಅಥವಾ ಯಾವುದೋ ಒಂದು ಕಡೆ ಕುಂತವ್ರು ಅಲ್ಲಿಂದ ಎದ್ದೇಳೋದಿಲ್ಲ, ಅಥವಾ ಲೌಕಿಕ ಪ್ರಪಂಚದ ಯಾವುದೋ ಸಂಬಂಧವೇ ಇಲ್ಲದೆ ಹೋದಂತೆ ಇದ್ದಿರ್ತಾರೆ, ಲೌಕಿಕ ಪ್ರಪಂಚದ ಮರ್ಯಾದೆಗೂ ಸಂಬಂಧ ಇಲ್ಲದೆ ಹೋದಂಥ ರೀತಿಯಲ್ಲಿ ಇದ್ದಿರ್ತಾರೆ ಹೇಳುವಂಥದ್ದನ್ನು ನಾವು ಕೇಳಿದ್ದೇವೆ, ನೋಡಿದ್ದೇವೆ ಅನೇಕ ಸರ್ತಿ. ಆದರೆ ಅದೇ ರೀತಿ ಇರಬೇಕು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತಂದ್ರೆ ಹಿಂದೊಮ್ಮೆ ಕವೀಶ್ವರ ಮಹಾರಾಜರು ಅಂತ ಹೇಳಿದ್ರು. ಅದ್ಭುತವಾಗಿರತಕ್ಕಂತಹ ಪಾಂಡಿತ್ಯವನ್ನು ಹೊಂದಿರತಕ್ಕಂಥವ್ರು, ಶಾಸ್ತ್ರಾಧ್ಯಯನವನ್ನು ಮಾಡ್ತಾ ಇದ್ದಂಥವ್ರು, ಶಾಸ್ತ್ರ ಅಧ್ಯಾಪನವನ್ನು ಕೂಡ ಮಾಡ್ತಾ ಇರುವಂಥವ್ರು. ಅವರು ಶಾಸ್ತ್ರದಲ್ಲಿ ಹೇಳಿದಂತಹ ವ್ಯಕ್ತಿ ಯಾವ ರೀತಿಯಾಗಿರ್ಬೇಕು, ಪ್ರಾತಃ ಕಾಲದಿಂದ ಸಂಧ್ಯಾಕಾಲದವರೆಗೂ ರಾತ್ರಿವರೆಗೂ ಯಾವ್ಯಾವ ಕಾಲದಲ್ಲಿ ಏನೇನು ಮಾಡಬೇಕು ಅಂತ ಹೇಳ್ತಾರೋ, ಅರ್ಥಾತ್ ಸಂಧ್ಯಾವಂದನೆ ಇತ್ಯಾದಿಗಳನ್ನ ಏನು ಹೇಳ್ತಾರೋ ಶಾಸ್ತ್ರೀಯವಾಗಿ ಅದೇ ರೀತಿಯಾಗಿರ್ತಕ್ಕಂತಹ ಶುದ್ಧ ಕರ್ಮಠರಾಗಿ ಜೀವನವನ್ನು ಸಾಗಿಸಿದಂಥವ್ರು, ಅದ್ಭುತವಾಗಿರತಕ್ಕಂತಹ ಮಹಾಜ್ಞಾನಿಗಳಾದಂಥವ್ರು. ಆದರೆ ಅವರ ಜೀವಿತದ ವ್ಯವಸ್ಥೆ ಹೇಳುವಂಥದ್ದು ಒಬ್ಬ ಶುದ್ಧ ಕರ್ಮಠ, ಕರ್ಮವನ್ನ ನಿರಂತರವಾಗಿ ಯೋಗ್ಯ ಕ್ರಮದಲ್ಲಿ ಮಾಡ್ತಾ ಇರತಕ್ಕಂತಹ ವ್ಯಕ್ತಿ, ಸಶಾಸ್ತ್ರೀಯವಾಗಿ ಮಾಡ್ತಾ ಇರತಕ್ಕಂತಹ ವ್ಯಕ್ತಿ ಯಾವ ರೀತಿಯಾಗಿ ಇದ್ದಿರ್ತಾನೋ ಅದೇ ರೀತಿಯಾಗಿರ್ತಕ್ಕಂತಹ ಜೀವನವನ್ನ, ಜೀವನ ಶೈಲಿಯನ್ನು ನಡೆಸಿರ್ತಕ್ಕಂಥವ್ರು. ಅದೇ ರೀತಿ ಇನ್ನೊಂದು ಕಡೆ ನೋಡಿದ್ರೆ ಇದರದ್ದೇ ತದ್ವಿರುದ್ಧವಾಗಿರ್ತಕ್ಕಂತಹ ಇದನ್ನು ನೋಡಿದ್ರೆ ಸದಾಶಿವ ಬ್ರಹ್ಮೇಂದ್ರರು ಹೇಳುವಂಥವ್ರು ಇನ್ನೊಬ್ಬರಿದ್ರು. ಅವರು ಮೈ ಮೇಲೆ ಯಾವುದೇ ರೀತಿಯಾಗಿರತಕ್ಕಂತಹ ವಸ್ತ್ರಗಳೇ ಇಲ್ಲದೇ ಹಾಗೆ ಉನ್ಮತ್ತ ರೂಪದಲ್ಲಿ ಸಂತೋಷದಿಂದ ಎಲ್ಲ ಕಡೆ ಕೂಡ ತಿರುಗಾಡ್ತಾ ಇದ್ದಂಥವ್ರು. ಹೀಗೆ ಇನ್ನೂ ಕೆಲವೊಂದಷ್ಟು ನೋಡಿದ್ರೆ ಮಹಾರಾಷ್ಟ್ರದಲ್ಲಿ ಇರುವಂತಹ ಒಬ್ಬರ ಅವಧೂತರು ಒಂದೇ ಜಾಗದಲ್ಲಿ ನಿರಂತರವಾಗಿ 26 ವರ್ಷಗಳ ಕಾಲ ನಿರಂತರವಾಗಿ ಒಂದೇ ಜಾಗದಲ್ಲಿ ಇದ್ದಂಥವ್ರು. ಈ ರೀತಿಯಾದಂಥವ್ರು ಕೂಡ ಇದ್ದಿರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಹೇಳುವಂಥದ್ದು ಅಂತಂದ್ರೆ ಆಂಧ್ರದಲ್ಲಿ ಒಬ್ಬ ಹುಚ್ಚರಾಯ ಸ್ವಾಮಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅವರು ಕೂಡ ಹುಚ್ಚರಂತೆ ಮೈ ಮೇಲೆ ಯಾವ್ಯಾವುದೋ ಅಲ್ಲಿ ಬಿದ್ದಿರತಕ್ಕಂತಹ ಬಟ್ಟೆ, ಎಲ್ಲೋ ಹರಕಲೋ ಬಟ್ಟೆ, ಕೈಯಲ್ಲಿ ಕೋಲು, ಪ್ಲಾಸ್ಟಿಕ್ ಏನೇನೋ ಹಿಡ್ಕೊಂಡು ಹಾಗೆ ಹುಚ್ಚರಂತೆ ಅಲ್ಲಾಡ್ತಾ ಇದ್ದಂತು. ಇದೇ ರೀತಿಯಲ್ಲಿ ಇರಬೇಕು ಅಂತ ಹೇಳಲ್ಲ, ಬಹುತೇಕ ನಾವು ಕೇಳಿರುವಂತಹ ಲಕ್ಷಣದಲ್ಲಿ ಈ ರೀತಿಯವರ ಅವಧೂತರು ಹೇಳುವಂಥದ್ದು ನಾವು ಕೇಳಿದ್ದೇವೆ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಸುಬ್ರಾಯ ಮಹಾರಾಜರು ಹೇಳುವಂಥವ್ರು ಕೂಡ ಆಗಿ ಹೋದ್ರು. ಅವರು ಒಂದು ಪೋಸ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಂಥವ್ರು. ಸಹಜವಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿ ಯಾವ ರೀತಿಯಾಗಿ ಬದುಕ್ತಾನೋ ಈ ಪ್ರಪಂಚದಲ್ಲಿ, ಅಂದ್ರೆ ಅರ್ಥಾತ್ ಸಕುಟುಂಬ ಸಮೇತವಾಗಿ ಕೃಷಿ ಇತ್ಯಾದಿ ಜೀವನಕ್ಕೆ ಯಾವ ರೀತಿ ಆಗಿರ್ತಕ್ಕಂಥ ಅವಲಂಬನೆಯ ವ್ಯವಸ್ಥೆಗಳು ಬೇಕು ಅದೆಲ್ಲವನ್ನು ಕೂಡ ಬಳಸಿಕೊಂಡು ವ್ಯವಸ್ಥಿತವಾಗಿರ್ತಕ್ಕಂತಹ ರೂಪದಲ್ಲಿ ಒಂದು ಗೃಹಸ್ಥಾಶ್ರಮದ ವ್ಯವಸ್ಥೆಯಲ್ಲಿ ಮರ್ಯಾದಾಯುಕ್ತವಾಗಿ ಒಬ್ಬ ಪುರುಷ ಯಾವ ರೀತಿಯಾಗಿ ಧರ್ಮಯುತವಾಗಿ ಬದುಕ್ತಾನೋ ಅದೇ ರೀತಿಯ ಜೀವನ ಶೈಲಿಯಲ್ಲಿ ಬದುಕಿ ಹೋದಂಥವ್ರು. ಅವರು ಕೂಡ ಅದ್ಭುತವಾಗಿರ್ತಕ್ಕಂತಹ ಮಹಾಜ್ಞಾನಿಗಳಾಗಿದ್ದರು. ಎಷ್ಟೋ ಮಂದಿ ಅವರನ್ನ ಕೊನೆಯ ಕ್ಷಣದವರೆಗೂ ಗುರುತಿಸಲೇ ಇಲ್ಲ. ಆದ್ರೆ ಕೆಲವೊಂದಷ್ಟು ಜನ ಅವರ ಅವತಾರದ ಕೊನೆಯ ಕ್ಷಣಗಳಲ್ಲಿ, ಅಂದ್ರೆ ಕೊನೆಯ ಕೆಲವು ವರ್ಷಗಳಲ್ಲಿ ಅವರನ್ನ ಗುರುತಿಸಿ ಅವರಿಂದ ಅನುಗ್ರಹಿತರಾದವರು ಕೂಡ ಇವತ್ತಿಗೂ ಕೂಡ ಇರುವಂತಹದ್ದು. ಅರ್ಥಾತ್ ಆ ಸದ್ಗುರು ಹೇಳುವಂಥವನು ನಮಗೆ ಅಂತಹ ಒಂದು ಮನಸ್ಸಿನಲ್ಲಿ, ಆಳವಾಗಿರ್ತಕ್ಕಂತಹ ಮನಸ್ಸಿನಲ್ಲಿ ನಮಗೆ ಯಾವತ್ತು ದೃಢವಾಗಿ ಇವರನ್ನ ನಂಬಬೇಕು ಹೇಳುವಂಥದ್ದನ್ನು ನಮಗೆ ಬರ್ತದೆಯೋ ಅದು ಭಗವಂತನಿಂದ ಪ್ರೇರೇಪಣೆಯಾಗಿ ಬರ್ತಾ ಇರುವಂಥದ್ದಾಗಿರ್ತದೆ. ಹಾಗಾಗಿ ಅಂತಹ ಸದ್ಗುರುವಿನ ನಾವು ಶರಣಾಗತಿಯನ್ನು ಹೊಂದಬೇಕು. ಅವರಿಂದ ಯಾವುದೇ ರೀತಿಯಾಗಿರ್ತಕ್ಕಂತಹ ಅನುಕೂಲ ಆಗಲಿ ಅನುಕೂಲ ಆಗದೇ ಇರಲಿ, ಒಂದಲ್ಲ ಒಂದು ದಿವಸ ನಮ್ಮ ಶ್ರದ್ಧೆ, ನಮ್ಮ ಭಕ್ತಿ, ನಿಷ್ಠೆ ನಿರಂತರವಾಗಿದ್ದಂತಹ ಸಮಯದಲ್ಲಿ ಅವರ ಅನುಗ್ರಹ ಹೇಳುವಂಥದ್ದು ಒಂದಲ್ಲ ಒಂದು ದಿನ ಖಂಡಿತವಾಗಿ ಆಗಿ ಆಗುವಂಥದ್ದು. ಆ ರೀತಿಯಾಗಿ ನಮ್ಮ ಅನುಗ್ರಹ ಅವರಿಂದ ಆಯಿತು ಅಂತ ಹೇಳಿದಾಗ ನಮ್ಮ ಜೀವನ ಹೇಳುವಂಥದ್ದು ಧನ್ಯತೆಯನ್ನು ಆಲಂಗಿಸ್ತದೆ. ಇನ್ನು ಆಧ್ಯಾತ್ಮಿಕವಾಗಿರ್ತಕ್ಕಂತಹ ಸಾಧನೆಯನ್ನು ಮಾಡಲಿಕ್ಕೆ ಈ ಲೌಕಿಕ ಪ್ರಪಂಚದಲ್ಲಿ ಇದ್ದೇ ಮಾಡ್ಲಿಕ್ಕೆ ಆಗ್ತದೆಯೋ ಅಥವಾ ಈ ಲೌಕಿಕ ಪ್ರಪಂಚದ ಸುಖೋಪಭೋಗಗಳೆಲ್ಲವನ್ನು ಕೂಡ ನಾವು ತ್ಯಾಗ ಮಾಡಬೇಕು ಎಂಬಂತಹ ವಿಷಯದ ಬಗ್ಗೆ ನಾಳೆಯ ದಿವಸ ನೋಡೋಣ.